ಶಿರಾನಗರದ ಲಾಡ್ಪುರದ ಭವಾನಿನಗರದಲ್ಲಿ ನೂತನವಾಗಿ ನಿರ್ಮಿಸಿರುವ ಭವಾನೇಶ್ವರಿ ಅಮ್ಮನವರ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಆಗಮಿಸಿದ ದೇವಿಯ ದರ್ಶನ ಪಡೆದ ಮಧುಗಿರಿಯ ಉಪವಿಭಾಗಾಧಿಕಾರಿ ಹಾಗೂ ದೇವಿ ಶ್ರೀ ಭುವನೇಶ್ವರಿ ಮತ್ತು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯಗಳ ನಿರ್ಮಾಣ ಸಮಿತಿಯ ಟ್ರಸ್ಟಿ ಗೋಟೂರು ಶಿವಪ್ಪ.
ಶಿರಾದ ಅಂಬಾಭವಾನಿ ದೇವಸ್ಥಾನ ಉದ್ಘಾಟನೆ ನಿನ್ನೆ ವಿದ್ಯುಕ್ತವಾಗಿ ಆಗಿದ್ದು, ಸುಸೂತ್ರವಾಗಿ ಪೂಜಾ ಕೈಂಕರ್ಯಗಳೊಂದಿಗೆ ಎಲ್ಲ ಆಗಮ ಪಂಡಿತರೊಂದಿಗೆ ಪ್ರತಿಷ್ಠಾಪನೆ ಆಗಿರುವಂಥದ್ದು.
ಆ ಕಡೆ.
ಈ ದೇವಸ್ಥಾನದ ಟ್ರಸ್ಟಿಗಳಿಗೂ ಮತ್ತು ಎಲ್ಲ ಸಮಾಜದ ಮುಖಂಡರ ಸಹಕಾರ ಹಾಗೂ ಸಾರ್ವಜನಿಕರ ಭಕ್ತಾದಿಗಳ ಸಹಕಾರದಿಂದ ಅತಿ ಶೀಘ್ರವಾಗಿ ಮತ್ತು ತ್ವರಿತಗತಿಯಲ್ಲಿ ವ್ಯವಸ್ಥಿತವಾಗಿ ಏನು ಆಗಮ ಪಂಡಿತರ ನಿರ್ದೇಶನದಂತೆ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿರುವಂಥದ್ದು ಎಲ್ಲರಿಗೂ, ಸಾರ್ವಜನಿಕರಿಗೂ ಮತ್ತು ಶಿರಾ ಎಲ್ಲ ಭಕ್ತಾದಿಗಳಿಗೂ ತುಂಬ ಸಂತೋಷವನ್ನುಂಟು ಮಾಡಿದೆ. 3 ದಿನಗಳ ಕಾರ್ಯಕ್ರಮ ಏನಿದೆ ಅದು ನಿರಂತರವಾಗಿ ನಡೆಯುತ್ತೆ. ಎಲ್ಲರೂ ಪಾಲ್ಗೊಳ್ಳಬೇಕು, ತಾಯಿಯ ಆಶೀರ್ವಾದ ಪಡಿಬೇಕು ಅಂತೇಳ್ಬಿಟ್ಟು ಎಲ್ಲರಲ್ಲಿ ಮನವಿ ಮಾಡ್ತಾ, ಸಹಕಾರ ನೀಡಿರುವಂಥ ಎಲ್ಲ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ಮತ್ತು ಸಮಾಜದ ಮುಖಂಡರುಗಳಿಗೆ ಎಲ್ಲರಿಗೂ ನಾವು ಟ್ರಸ್ಟಿ ವತಿಯಿಂದ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ.
ಇವತ್ತಿನ ಪ್ರೋಗ್ರಾಮ್
ಇವತ್ತು ಆಂಜನೇಯ ಮತ್ತು ಶ್ರೀರಾಮರ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಮತ್ತು ಸ್ವಾಮೀಜಿಗಳು ಸಹ ಆಶೀರ್ವಚನ ಇರುತ್ತೆ.
ಗೋಪುರ ಉದ್ಘಾಟನೆ.
ಈ ದಿನದ ಕಾರ್ಯಕ್ರಮವನ್ನು ಸಹ ಸದುಪಯೋಗ ಮಾಡಿಕೊಳ್ಬೇಕಂತ ಹೇಳ್ಬಿಟ್ಟು ಮನವಿಯನ್ನು ಮಾಡ್ತಾಯಿದ್ದೀವಿ.
ನಮಗೆ ಸಹಕಾರ ಸಾಹೇಬರಿಂದ.
ಅದೇ ನಿರ್ವಹಣಾ ಸಮಿತಿಯ ಸದಸ್ಯ BS Vijay Kumar ಇವತ್ತು ನಮ್ಮ ಉಪವಿಭಾಗಾಧಿಕಾರಿ ಅವರು ಸಹ ಟ್ರಸ್ಟಿ ದೇವಸ್ಥಾನಕ್ಕೆ ಅವರು ಈ ದಿನ ಬಂದು ಇಲ್ಲಿನ ಎಲ್ಲ ವ್ಯವಸ್ಥೆಯನ್ನೆಲ್ಲ ಪರಿಶೀಲಿಸಿ ಎಲ್ಲ ನೋಡಿ ಚೆನ್ನಾಗಿದೆ ಅಂಥೇಳಿ ಮುಂದಿನ ಕಾರ್ಯಕ್ರಮ ಇವತ್ತಿಂದು ಆಂಜನೇಯ ಸ್ವಾಮಿ ಮತ್ತು ಸೀತಾರಾಮ ಲಕ್ಷ್ಮಣರ ಪ್ರಾಣ ಪ್ರತಿಷ್ಠಾಪನೆ ಇದೆ ಮತ್ತು ನಾಳೆ ವಾರ್ಷಿಕೋತ್ಸವ ಇದೆ 29ನೇದು. ಅದಕ್ಕೆಲ್ಲ ಶುಭವಾಗಲಿ ಎಂದು ಹಾರೈಸಿ ಹೋಗಲು ಬಂದಿದ್ದಾರೆ ಇವತ್ತು. ಅವರಿಗೆ ಭಾಳ ಕೃತಜ್ಞತೆಗಳು AC ಸಾಹೇಬರಿಗೆ.